Hello friends, welcome to my channel. ನಾನು ಇವತ್ತು ಸಂಜೆ ಮಂಗಳೂರಿನ ಲಾಲ್ಬಾಗಲ್ಲಿ ಬಿಗ್ ಬಜಾರ್ ಆಪೋಸಿಟ್ ಇರುವ ಹೋಟೆಲ್ ತಿಮ್ಮಪ್ಪಗೆ ಭೇಟಿ ಕೊಟ್ಟಿದ್ದೇನೆ. ಇವತ್ತಿನ ರಾತ್ರಿಯ ಡಿನ್ನರ್ಗಾಗಿ ನಾವು ಹೋಟೆಲ್ ತಿಮ್ಮಪ್ಪಗೆ ಬಂದಿದ್ದೇವೆ. ಇಲ್ಲಿ ಎಲೆ ಊಟ, ಇಲ್ಲಿ ನಾವು ಚಿಕನ್ ಟಿಕ್ಕಾ ಆರ್ಡರ್ ಮಾಡಿದ್ದೇವೆ ಮತ್ತು ನೀರು ದೋಸೆ ಆರ್ಡರ್ ಮಾಡಿದ್ದೇವೆ. ಚಿಕನ್ ಬಿರಿಯಾನಿ ಒಂದು ಪ್ಲೇಟ್ ವಿತ್ ಸಲಾಡ್ ಸಿಗ್ತದೆ. ಈಗ ನನಗೆ ಎಲೆಯೂಟ ಬಡಿಸ್ತಿದ್ದಾರೆ. ಇದು ನಾನು ಹೋಟೆಲ್ ತಿಮ್ಮಪ್ಪಗೆ ಮೂರನೇ ಸಲ ವಿಸಿಟ್ ಮಾಡ್ತಿದ್ದೇನೆ. ಯಾಕೆಂದರೆ ಇಲ್ಲಿ ನಮಗೆ ಒಳ್ಳೆಯ ಹೆಲ್ದಿ ಫುಡ್ ಸಿಗ್ತದೆ. ನಮ್ಮ ನಮ್ಮ ಫುಡ್ ಟೇಸ್ಟ್ ಎಲ್ಲ ಮನೆಯೂಟದಾಗಿರ್ತದೆ. ಇಲ್ಲಿ ಲಾಸ್ಟ್ ಟೈಮ್ ಬರುವಾಗ ನಾವು ಶೇವಿಗೆ ವಿತ್ ಕೋಳಿ ಸಾರು ಟೇಸ್ಟ್ ಮಾಡಿದ್ದೇವೆ, ತುಂಬ ಒಳ್ಳೆಯದಿತ್ತು. ಅಲ್ಲದೆ ಮರ್ವಾಯಿ ಪುಂಡಿ ಸಹ ಸ್ಪೆಷಲ್ ಡಿಶ್ ಆಗಿ ನಾವು ತಗೊಂಡಿದ್ದೇವೆ, ಟೇಸ್ಟಿ ಇತ್ತು. ಅದಲ್ಲದೆ ನಿಮಗೆ ವೆರೈಟೀಸ್ ಫಿಶ್ ತವಾ ಫ್ರೈ ಮತ್ತು ತವಾ ಫ್ರೈ ಸ್ಪೆಷಲ್ ಆಗಿರ್ತದೆ ಮತ್ತು ಡೀಪ್ ಫ್ರೈಸ್ ಸಿಗ್ತದೆ. ಇಲ್ಲಿ ಇವತ್ತು ನನ್ನ ಎಲೆಯೂಟದಲ್ಲಿ ಪಿಕಲ್ ಇದೆ, ಬೀನ್ಸ್ ಪಲ್ಯ ಇದೆ, ಸಿಗಡಿ ಚಟ್ನಿ ಇದೆ ಮತ್ತು ಬಾಯ್ಲ್ಡ್ ರೈಸ್ ತಗೊಂಡಿದ್ದೇನೆ ವಿತ್ ಫಿಶ್ ಸಾಂಬಾರ್. ನಾವು ಆರ್ಡರ್ ಮಾಡಿರುವ ಚಿಕನ್ ಟಿಕ್ಕದಲ್ಲಿ ಎರಡು ಪೀಸ್ ನಾನು ತಗೊಂಡಿದ್ದೇನೆ. ಒಂದು ಪ್ಲೇಟ್ ಚಿಕನ್ ಟಿಕ್ಕದಲ್ಲಿ ನಮಗೆ ಏಯ್ಟ್ ಪೀಸಸ್ ಬರ್ತದೆ ಮತ್ತು ಎಲೆಯೂಟಕ್ಕೆ ಕೇವಲ ಅರವತ್ತು ರೂಪಾಯಿ, ಅನ್ಲಿಮಿಟೆಡ್ ಆಗಿರ್ತದೆ. ನನ್ನ ಬ್ರದರ್ ಚಿಕನ್ ಬಿರಿಯಾನಿ ತಗೊಂಡಿದ್ದಾರೆ, ಸಿಸ್ಟರ್ ನೀರು ದೋಸೆ ಆರ್ಡರ್ ಮಾಡಿದ್ದಾರೆ. ನೀರು ದೋಸೆ ಒಂದು ಪ್ಲೇಟಲ್ಲಿ ನಾಲ್ಕು ಪೀಸಸ್ ಇರ್ತದೆ. ಒಳ್ಳೆಯ ತೆಳುವಾದ ಟೇಸ್ಟಿ ಮಂಗಳೂರಿನ ಫೇವ್ರೆಟ್ ನೀರು ದೋಸೆ ನಮಗೆ ಇಲ್ಲಿ ತಿನ್ನಲಿಕ್ಕೆ ಸಿಗ್ತದೆ. ಫುಡ್ ಇಷ್ಟ ಆದ ಕಾರಣ ನಾವು ಇನ್ನೊಂದು ರೌಂಡ್ ಚಿಕನ್ ಬಿರಿಯಾನಿ ಆರ್ಡರ್ ಮಾಡಿದ್ದೇವೆ. ಮತ್ತು ಅಂಜಲ್ ತವಾ ಫ್ರೈ, ಸಿಗ್ ಇದು ಹೇಡಿ ಗೀ ರೋಸ್ಟ್ ಒಂದು ಪ್ಲೇಟ್ ಆ್ಯಂಡ್ ಮೂರು ಮೀನು ತವಾ ಫ್ರೈ ಮತ್ತು ಸಿಗಡಿ ಬಿರಿಯಾನಿ ಆರ್ಡರ್ ಮಾಡಿದ್ದೇವೆ. ನಾನು ಈಗ ಎಲೆ ಊಟ ತಿಂತಿದ್ದೇನೆ, ನನಗೆ ತುಂಬ ಹಸಿವಾಗಿದ್ದೆ. ನೀವು ಸಹ ಇಲ್ಲಿ ಬಂದು ಒಮ್ಮೆ ಫುಡ್ ಐಟಮ್ಸ್ ಎಲ್ಲ ಟ್ರೈ ಮಾಡಿ, ಖಂಡಿತ ನಿಮಗೆ ಇಷ್ಟವಾಗ್ತದೆ. ದಯವಿಟ್ಟು ನಮ್ಮ ಲೈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.